ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಿರ್ದೇಶಕ ನಟ ಅರುಣ್ ಸಾಗರ್ ಮಾತು, ಸಮಯವನ್ನು ಸಾಯಿಸುವ ಸಾಧನೆ ನಮ್ಮದಾಗಬೇಕು. ಶ್ರೀಮತಿ ಇಂದಿರಾ ಗಾಂಧಿ ಕಾಲೇಜು ಕಾರ್ಯಕ್ರಮ ವಿಶೇಷದೊಂದಿಗೆ ನಾನು ರಮೇಶ್ ಹೆಗಡೆ ಗುಂಡುಮನೆ. ಕೈಯಲ್ಲಿರುವ ಮೊಬೈಲ್ಗಿಂತ ನಮ್ಮ ಮನಸ್ಸು ದೊಡ್ಡದು. ಅದು ಕಾಣುವ ಕನಸನ್ನು ನನಸು ಮಾಡುವ ಸಾಧನೆಯ ದಾರಿ ನಮ್ಮದಾಗಬೇಕು. ಆಗ ಮಾತ್ರ ಜೀವನಕ್ಕೆ ಅರ್ಥ ಎಂದು ಚಿತ್ರನಟ ಅರುಣ್ ಸಾಗರ್ ಹೇಳಿದರು. ಇಲ್ಲಿನ ಶ್ರೀಮತಿ ಇಂದಿರಾ ಗಾಂಧಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಗುರುವಾರ ಏರ್ಪಡಿಸಿದ್ದ ವಿವಿಧ ಶೈಕ್ಷಣಿಕ ವೇದಿಕೆಗಳ ಉದ್ಘಾಟನೆ ಹಾಗೂ ಪ್ರಥಮ ವರ್ಷದ ವಿದ್ಯಾರ್ಥಿನಿಯರ ಸ್ವಾಗತ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದ ಅವರು ವಿದ್ಯಾರ್ಥಿಗಳಿಗೆ ಹಲವು ವಿಷಯಗಳ ಕುರಿತು ಮಾಹಿತಿ ನೀಡಿ ಮಾತನಾಡಿದರು. ಸಮಯ ನಮ್ಮನ್ನು ಸಾಯಿಸಬಾರದು. ಸಮಯವನ್ನು ಸಾಯಿಸುವ ಸಾಧನೆಯ ಗುರಿ ಇದ್ದಾಗ ಮತ್ತು ಅದರಲ್ಲಿ ನಮ್ಮ ಪ್ರಯತ್ನ ಇದ್ದಾಗ ಮಾತ್ರ ಸಮಯವನ್ನು ನಾವು ಸಾಯಿಸಬಹುದು. ಇಲ್ಲವಾದರೆ ಸಮಯ ನಮ್ಮನ್ನು ಸಾಯಿಸಲಿದೆ ಎಂದು ಮಾರ್ಮಿಕವಾಗಿ ನುಡಿದ ಅವರು, ಯಾವುದೇ ಕಲಿಕೆಯ ಹಿಂದೆ ಶ್ರದ್ಧೆ ಹಾಗೂ ನಿರಂತರತೆ ಬೇಕು. ಅತಿ ಹೆಚ್ಚು ಅಂಕ ತೆಗೆದವರೆಲ್ಲರೂ ಸಾಧನೆ ಮಾಡಿಲ್ಲ, ಕಡಿಮೆ ಅಂಕ ತೆಗೆದವರು ಸೋತಿಲ್ಲ, ಅತ್ಯುತ್ತಮ ಸಾಧನೆ ಮಾಡಿದ್ದಾರೆ. ಹಾಗಾಗಿ ಜೀವನದ ಗುರಿ ಮುಖ್ಯ, ಸಾಧಿಸುವ ಛಲ, ಪ್ರಯತ್ನ ಮುಖ್ಯ ಎಂದು ಹೇಳಿದರು. ಕಾರ್ಯಕ್ರಮ ಉದ್ಘಾಟಿಸಿ ಪ್ರಿಯದರ್ಶಿನಿ ವಾರ್ಷಿಕ ಸಂಚಿಕೆ ಬಿಡುಗಡೆ ಮಾಡಿದ ಕರ್ನಾಟಕ ರಾಜ್ಯ ಅರಣ್ಯ ಮತ್ತು ಕೈಗಾರಿಕಾ ನಿಗಮದ ಅಧ್ಯಕ್ಷ ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ಮಾತನಾಡಿ, ಈ ಕಾಲೇಜು ರಾಜ್ಯದಲ್ಲಿಯೇ ಮಾದರಿ ಕಾಲೇಜು ಎನ್ನುವ ಹೆಗ್ಗಳಿಕೆಗೆ ಪಾತ್ರವಾಗಿದ್ದು ಅನೇಕ ಸಾಧನೆ ಮಾಡಿದೆ ಎಂದು ಹೇಳಿದರು. ಈ ವೇಳೆ ನಿವೃತ್ತ ಪ್ರಾಚಾರ್ಯರಾದ ಪ್ರೊಫೆಸರ್ ರಾಜೇಶ್ವರಿ, ವರ್ಗಾವಣೆಗೊಂಡ ಪ್ರಾಧ್ಯಾಪಕರಾದ ಡಾಕ್ಟರ್ ಎಂ ರಂಗಣ್ಣನವರ್, ಡಾಕ್ಟರ್ ಮಹಾವೀರ, ಮಾರುತಿಗೌಡ, ಲೋಕೇಶಪ್ಪ ಅವರನ್ನು ಸನ್ಮಾನಿಸಲಾಯಿತು. ಪ್ರಾಚಾರ್ಯ ಪ್ರೊಫೆಸರ್ ಚಂದ್ರಶೇಖರ್ ಟಿ ಅಧ್ಯಕ್ಷತೆ ವಹಿಸಿದ್ದರು. ನಗರಸಭಾ ಅಧ್ಯಕ್ಷೆ ಮೈತ್ರಿ ಪಾಟೀಲ್ ಮಾತನಾಡಿದರು. ಉಪಾಧ್ಯಕ್ಷೆ ಸವಿತಾ ವಾಸು, ಸದಸ್ಯರಾದ ಮಧುಮಾಲತಿ, ಬಿಎಚ್ ಲಿಂಗರಾಜ್, ಮಾರಿಕಾಂಬಾ ಸಮಿತಿಯ ಗಿರಿಧರ್ ಭಟ್, ಸುಂದರ್ ಸಿಂಗ್, ಕಾಲೇಜು ಸಮಿತಿಯ ನಾರಾಯಣಪ್ಪ, ಎಲ್ ಚಂದ್ರಪ್ಪ, ಉಪನ್ಯಾಸಕರಾದ ಡಾಕ್ಟರ್ ಶಿವಾನಂದ್ ಭಟ್, ಡಾಕ್ಟರ್ ರತ್ನಾಕರ್, ಯತೀಶ್ ಕುಮಾರ್ ಮತ್ತಿತರರು ಹಾಜರಿದ್ದರು.
ಕೊಡು ನಮಗೆ ಮತಿಯ. ಗುರುಗಳಿಗೊಂದು ಶರಣಾರ್ಥಿ, ಗುರು ಭಕ್ತರಿಗೊಂದು ಶರಣಾರ್ಥಿಯೋ. ವಿದ್ಯಾಬುದ್ಧಿ ಕಲಿಸಿದು ಗುರುವೇ, ಕೊಡು ನಮಗೆ ಮತಿಯ. ಏಳು ಮಲೆ 77 ಮಲೆ, ನಮ್ಮ ಮಲೆಯ ಮಾದೇಶ್ವರನಿಗೆ ಒಂದು ಸಾರಿ ಉಘೇ ಅನ್ನಿರು. ಸಾಗರ ಚಿಕ್ಕ ಊರು, ಆದರೆ ದೊಡ್ಡ ಪ್ರಪಂಚ. ಸಾಗರ ಒಂದು ಸಾಂಸ್ಕೃತಿಕವಾದಂಥ ನಾಡು. ಸಾಹಿತ್ಯ ಇರಬಹುದು, ಸಂಗೀತ ಇರಬಹುದು, ನಾಟಕ ಇರಬಹುದು, ವ್ಯವಸಾಯ ಇರಬಹುದು, ರಾಜಕೀಯ ಇರಬಹುದು, ಜೊತೆಯಲ್ಲಿ ಜಾತ್ರೆ ಇನ್ನಿತರ ಕಾರ್ಯಕ್ರಮಗಳ ಮೂಲಕ ಸಂಭ್ರಮಗೊಳ್ತೀವಲ್ಲ, ಈ ನಾಡಿನ ಮಣ್ಣಿನಲ್ಲಿ ನಿಜವಾದ ಮನುಷ್ಯನ ಪ್ರೀತಿ ಇದೆ. ಈ ನಾಡಿನ ಮಣ್ಣಿನಲ್ಲಿ ನಿಜವಾಗಲೂ ನಾವೆಲ್ಲರೂ ತುಂಬಾ ಚೆನ್ನಾಗಿ ಬೆಳೆಯುವಂತಹ ಫಲವತ್ತಾದ ಮನಸ್ಸುಗಳಿದೆ ಇಲ್ಲಿ. ಇವತ್ತು ನನಗೇನಾದ್ರು ಹೆಸರು ಕೊಟ್ಟಿದೆ, ಇವತ್ತು ನನಗೇನಾದ್ರು ಚಿತ್ರರಂಗ ಇರ್ಬೋದು ಅಥವಾ ನಾಟಕ ಕಲೆ ಇರ್ಬೋದು, ನಾನು ಚೆನ್ನಾಗಿ ಚಿತ್ರ ಬರೀತೀನಿ. ಯಾಕಂದ್ರೆ ಸಾಗರದಲ್ಲಿ ನಾನು ಮೊದಲು ಶುರು ಮಾಡಿದ್ದು ಚಿತ್ರ ಬೋರ್ಡ್ ಬರೆಯೋದ್ರಿಂದ ನನ್ನ ಜೀವನ ಶುರುವಾಗಿದ್ದು. ಸಮಯ ನಿಮ್ಮನ್ನ ಸಾಯಿಸುವುದಕ್ಕಿಂತ ಮುಂಚೆ ನೀವು ಸಮಯವನ್ನ ಸಾಯಿಸಬೇಕು. ನಿಮ್ಮ ಕನಸುಗಳನ್ನು ಸಾಕಾರ ಮಾಡಿಕೊಳ್ಳಿ. ನಾನು ಹೇಳ್ತಿರೋದು ಮದುವೆ ಆಗ್ಬಾರ್ದು ಅಂದ್ರೆ ಮದುವೆ ಆಗ್ಬಾರ್ದು ಅಂತಲ್ಲ. ಪ್ರತಿಯೊಬ್ಬ ಹೆಣ್ಣಿನೊಳಗೆ ಒಂದು ಕನಸಿರುತ್ತೆ. ಆ ಕನಸು ನನಸಾಗ್ಬೇಕು ಅಂದ್ರೆ ನಿಮಗೊಂದು ಗೊತ್ತಿಲ್ಲದ ಸ್ವತಂತ್ರ ಬೇಕಾಗುತ್ತೆ. ಆದ್ರೆ ಆ ಸ್ವತಂತ್ರ ಬೇರೆಯ ಕೆಲಸಗಳಿಗೆ ಯೂಸ್ ಆಗಬಾರದು. ಅದು ನಿಮ್ಮ ಧ್ಯೇಯ, ನಿಮ್ಮ ಗುರಿ. ನಾನು ಏನು ಮಾಡಬೇಕು ಜೀವನದಲ್ಲಿ ಅದನ್ನು ಮಾಡ್ತೀನಿ ಅನ್ನೋದ್ರ ಕಡೆಗೆ ನಿಮ್ಮನ್ನು ನೀವು ಒಪ್ಪಿಸ್ಕೋಬೇಕು. ಹೋದಾಗ ಏನೋ ಅಣ್ಣ ಮಗಳಿಗೆ 21 ಆಯ್ತು, ಮದುವೆ ಮಾಡಲ್ವೇನೋ ಅಂತಾರೆ. ಇಲ್ಲೆಲ್ಲೋ ಸಾಗರಕ್ಕೆ ಬರ್ತೀವಿ, ಒಂದ್ ಸ್ವಲ್ಪ ಯಜಮಾನರಾಗಿರ್ತಾರೆ, ಎಲ್ಲೋ ಮದುವೆ ಇರುತ್ತೆ, ಕವಳ ಹಾಕೊಂಡ್ಬಿಟ್ಟು
ಅರುಣ ಎಂತದ ಮಗಳು ವಯಸ್ಸು ಗೋಯಿಂದ ಮದುವೆ ಮಾಡಾಗಿಲ್ಲ ನಮ್ಮ ಮಾರಾಯ
ಅಂತ ಹೇಳ್ತಿರ್ತಾರೆ. ಅವಾಗ ನನ್ನ ಮಗಳು ಬಂದು ಯಾವಾಗ ಹೇಳ್ತಿರ್ತಾಳೆ, ಅಪ್ಪ ಏನ್ ಎಲ್ಲರಿಗೂ ಬರೀ ಒಂದು ಹೆಣ್ಣು 20 ವರ್ಷ ಆದ ತಕ್ಷಣ ಮದುವೆ ಆಗ್ಬಿಡ್ಬೇಕಾ, ನಾನೇನು ಹೊಸದನ್ನು ನೋಡಬಾರ್ದ, ನಾನು ಏನಾದ್ರು ಸಾಧನೆ ಮಾಡಬಾರ್ದು ಅನ್ನೋ ಅವಳ ಪ್ರಶ್ನೆ. ಅಂದ್ರೆ ಇದೇ ತರದ ಪ್ರಶ್ನೆ ನಿಮ್ಮೆಲ್ಲರಿಗೂ ಇರುತ್ತೆ. ನೋಡಿ, ಈಗ ಜಗತ್ತು ಬದಲಾಗಿದೆ. ನಾವೆಲ್ಲ ಇದ್ದಾಗ ಮೊಬೈಲ್ ಇರಲಿಲ್ಲ. ನಾವೆಲ್ಲ ಇದ್ದಾಗ ನನಗೆ 10 ವರ್ಷದವನಾಗಿದ್ದಾಗ ತನಕ ಟಿವಿ ಬಂದಿರಲಿಲ್ಲ. ಬೆಂಗಳೂರಲ್ಲಿ ಇದ್ದೇನು, ಸಾಗರದಂತೂ ಎಲ್ಲೋ ದೊಡ್ಡ ದೊಡ್ಡ ಸಾಹುಕಾರಗಳ ಮನೆಯಲ್ಲಿ ಆಗಷ್ಟೇ ಪ್ರತಿಷ್ಠಾನವಾಗಿತ್ತು. ಆದರೆ ನಮಗೆ ಎಷ್ಟು ಚಂದ ಇತ್ತು ಅಂದ್ರೆ ಒಂದು ದೊಡ್ಡ ಸೈಲೆನ್ಸ್ ಇತ್ತು. ಎಷ್ಟು ಬೇಕು ಅನ್ನೋದು, ಯಾವ ಟೆಕ್ನಾಲಜಿ ನಿಮಗೆ ಎಷ್ಟು ಬೇಕಾಗುತ್ತೆ, ಮೊಬೈಲ್ ತುಂಬಾ ಬೇಕಾಗುತ್ತಾ? ಒಂದು ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಮನಸ್ಸು ಮೊಬೈಲ್ಗಿಂತ ದೊಡ್ಡದು, ಅದ್ರಿಗಿಂತ ಚೆನ್ನಾಗಿ ಕನಸನ್ನು ಕಾಣಬಹುದು, ಅದ್ರಿಗಿಂತ ಮಿಗಿಲಾದದ್ದನ್ನು ನೀವು ಮಾಡಬಹುದು. ನಾವೇನ್ ಮಾಡ್ತೀವಿ, ನೋಡ್ತಾನೆ ಇರ್ತೀವಿ, ನೋಡ್ತಾ ನೋಡ್ತಾ ಅದು ಯಾವ್ದೋ ಬರುತ್ತೆ, ಇದು ಬರುತ್ತೆ, ಕೆಟ್ಟದ್ದು ಬರುತ್ತೆ, ಒಳ್ಳೇದು ಬರುತ್ತೆ, ಎಲ್ಲಾ ರೀತಿಯ ತತ್ವಗಳು, ಸಿದ್ಧಾಂತಗಳು. ಇಲ್ಲಾಂದ್ರೆ
ಆನನ್ನ ಪಾತೈ ಆವ್ ಆವ್.
ಅಂತ ಹಾಡು ಬರ್ತಿರುತ್ತೆ, ಹೂವಿನ ಬಾಣದಂತೆ ಬರ್ತಿರುತ್ತೆ, ಯಾರಿಗೂ ಕೇಳದಂತೆ. ಹಾ, ಅಯ್ಯೋ ಏನ್ ಜನ ಒತ್ತು ಒತ್ತು, ಎಸ್ ಗುಡ್ ಎಂಜಾಯ್ ಮಾಡಿ, ಬಟ್ ಅದೇ ಎಂಜಾಯ್ಮೆಂಟ್ ಅಲ್ಲ, ಇಂಟ್ರ್ಯಾಕ್ಟ್ ಮಾಡಿ. ದಯವಿಟ್ಟು ವಿನಯವಂತರಾಗಿ ಈ ಜಗತ್ತಿಗೆ ವಿನಯವಂತರಾಗಬೇಡಿ ಮೊಬೈಲಿಗೆ. ಒಳ್ಳೆ ಸ್ಟೂಡೆಂಟ್ ಅಲ್ಲ ನಾನು, ಒಳ್ಳೆ ಮಾರ್ಕ್ಸ್ ತೆಗೆದಿಲ್ಲ, ಆದರೆ ಕಲ್ಚರಲ್ ಆಕ್ಟಿವಿಟೀಸಲ್ಲಿ ಬಹಳ ಹೈಪರ್ ಆಗಿದ್ದೆ. ನನ್ನ ಎಲ್ಲ ಶಿಕ್ಷಕರು ನನ್ನನ್ನು ತುಂಬ ಎನ್ಕರೇಜ್ ಮಾಡಿದ್ದಾರೆ. ಇರುವಂಥ ಇನ್ನೊಂದು ಶಕ್ತಿ ಇರುತ್ತೆ, ಅದು ಏನು ಶಕ್ತಿ ಅಂತ ನೀವು ಹುಡುಕಾಡ್ಕೊಳ್ಳೇಬೇಕು. What is your strength? ಎಷ್ಟೋ ಜನ ಸ್ವತಃ ಅವರಿಗೆ ಅವರೇ ಯೂಟ್ಯೂಬ್ ನೋಡಿ ಕಲ್ತು ದೊಡ್ಡವರಾಗಿದ್ದಾರೆ, ಆದರೆ ಯಾವುದನ್ನು ನೋಡ್ತಿದ್ದ ಅದ್ರಲ್ಲಿ ಒಳ್ಳೇದನ್ನು ನೋಡ್ತಾ ಇಲ್ಲ. ನಿಮಗೂ ಅಷ್ಟೇ, ನೀವು ಒಳ್ಳೆಯ ಲೆಕ್ಕ ಪರಿಶೋಧಕರಾಗಬೇಕಾ ಆಗಿ, ನೀವು ದೊಡ್ಡ ಹಿಸ್ಟೋರಿಯನ್ ಆಗ್ಬೇಕಾ ಆಗಿ, ದೊಡ್ಡ ಅಕೌಂಟೆಂಟ್ ಆಗ್ಬೇಕಾ ಆಗಿ. ಆದರೆ ಅದರ ಕಡೆಗೆ ದಿನ ನೀವು ಒಂದು 4ರಿಂದ 5 ಗಂಟೆ ಸಮಯವನ್ನು ಕೊಡಬೇಕು. ಆಮೇಲೆ ಇಲ್ಲಿ ಕಾಲೇಜ್ ಇದೆಯಲ್ಲ, ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿ.
ಇಂದಿರಾ ಗಾಂಧಿ ಪ್ರಥಮ ದರ್ಜೆ ಕಾಲೇಜು ನಮ್ಮ ಸಾಗರಕ್ಕೆ ಹೆಮ್ಮೆಯನ್ನ ತಂದಿದೆ. ಇದು ನಮ್ಮ ರಾಜ್ಯದಲ್ಲಿ ನಂಬರ್ 1 ಕಾಲೇಜು ಅಂತ ಕೂಡ ಹೆಸರುವಾಸಿಯನ್ನ ಗಳಿಸಿದೆ. ಅದರಲ್ಲಿ ನಿಜವಾಗ್ಲೂ ಹೆಮ್ಮೆ ಪಡಬೇಕು. 3000 ವಿದ್ಯಾರ್ಥಿಗಳು ಓದ್ತಾ ಇರ್ತಕ್ಕಂತಹ ಈ ಕಾಲೇಜಿಗೆ ಅನೇಕ ವಿದ್ಯಾರ್ಥಿಗಳು ಇಲ್ಲಿಂದ ಕಲಿತು ರಾಜ್ಯ ಹಾಗೂ ಹೊರ ರಾಜ್ಯಗಳಲ್ಲಿ ಉದ್ಯೋಗವನ್ನ ಸೃಷ್ಟಿಸಿಕೊಂಡಿದ್ದಾರೆ. ಅನೇಕ ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಮುಂದಿದ್ದಾರೆ.